ಹಾಕಿಲ್ಲ.
ಅಲ್ಲ, ಇವತ್ತು ಯಾವ ಡೇ? ಇವತ್ತು ಯಾವ ಡೇ? ಮಂಡೇನಾ, ಟ್ಯೂಸ್ಡೇನಾ, ವೆನ್ಸ್ಡೇನಾ, ಥರ್ಸ್ಡೇನಾ? ಯಾವ ಡೇ ಇವತ್ತು? ಫ್ರೈಡೆ.
ಫ್ರೈಡೆ.
ಫ್ರೈಡೆ ಯೂನಿಫಾರ್ಮ್ ಹಾಕೊಂಡ್ ಬರ್ಬೇಕು. ನೀನ್ ಯಾಕೆ ಯೂನಿಫಾರ್ಮ್ ಹಾಕೊಂಡ್ ಬಂದಿಲ್ಲ?
ನಮ್ಮ ಅಮ್ಮ ಗೊತ್ತಿರ್ಲಿಲ್ಲ. ನಮ್ಮ ಅಪ್ಪಂಗೆ ಹೇಳಿ ಬೈಸ್ತೀನಿ.
ಬೈಸ್ತೀಯ? ನಿನಗೂ ಗೊತ್ತಿರ್ಬೇಕಲ್ವಾ ಯೂನಿಫಾರ್ಮ್ ಹಾಕೊಂಡ್ ಬರ್ಬೇಕು ಅಂತ? ಅಮ್ಮಂಗೆ ಹೆಂಗ್ ಗೊತ್ತಿರುತ್ತೆ? ನಿನಗ್ ಗೊತ್ತಿರ್ಬೇಕಲ್ವಾ? ಹಾ, ಯೂನಿಫಾರ್ಮ್ ಹಾಕೊಂಡ್ ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು ನಾವೀಗ?
ನಮ್ಮ ಅಮ್ಮ ನಾಳೆಯಿಂದ ಹೇಳ್ತೀನಿ.
ಏನಂತ?
ಅಮ್ಮ, ಯೂನಿಫಾರ್ಮ್ ಹಾಕು ಅಂತ.
ನಾಳೆ ಯೂನಿಫಾರ್ಮ್ ಹಾಕೊಂಡ್ ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ಲಿ ನಾನು?
ನಾಳೆ ಯೂನಿಫಾರ್ಮ್ ಹಾಕೊಂಡ್ಬರ್ತೀನಿ.
ಹಾಕೊಂಡ್ ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು ನಾವು?
ಬೈತೀರ, ಅದಕ್ಕೆ ನಾಳೆ ಹಾಕೊಂಡ್ಬರ್ತೀನಿ.
ಮರೀದಂಗ ಹಾಕೊಂಡ್ ಬರ್ತೀರಾ?
ಹ್ಞೂ.
ನಿಜ?
ನಿಜ, ಹಾಕೊಂಡ್ಬರ್ತೀನಿ.
ಹಾಕೊಂಡ್ ಬರ್ಲಿಲ್ಲ ಅಂದ್ರೆ ಈ ಕೈಗೆ ಎರಡು, ಈ ಕೈಗೆ ಎರಡು ಸರಿಯಾಗಿ ಕೊಡ್ತೀವಿ.
ನಮ್ಮ ಅಮ್ಮಂಗ, ನಮ್ಮ ನಂಗ?
ನಿಂಗೆ. ಅಮ್ಮಂಗೆ ಯಾಕೆ ಕೊಡೋಣ? ಪಾಪಚ್ಚಿ ಅಮ್ಮ. ಅಮ್ಮಂಗೆ ಎಲ್ಲಿ ನೆನಪಿರುತ್ತೆ?